Hi friends, welcome to my channel. ಬನ್ನಿ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಕಾರಟಗಿ ಟು ಕೊಪ್ಪಳ ಗವಿಮಠ ಜಾತ್ರೆ ಅಂದರೆ ಕೊಪ್ಪಳಕ್ಕೆ ಬಂದಿದ್ದೆ ಸ್ನೇಹಿತರೆ. ಈಗ ಕೊಪ್ಪಳಕ್ಕೆ ಅದೇ ಮುಂದುವರೆದ ಭಾಗ ನೋಡಿ ಸ್ನೇಹಿತರೆ. ಈಗ ಕೊಪ್ಪಳದ ಗವಿಮಠದ ಮೈದಾನದಲ್ಲಿ ಹೊಂಟಿದ್ದೀವಿ ನೋಡಿ ಸ್ನೇಹಿತರೆ. ಈಗ ತೇರು ಯಾವ ರೀತಿ ನಿಂತಿದೆ ನೋಡಿ ಸ್ನೇಹಿತರೆ. ಇದೇ ತೇರು ಎಳೆಯುವ ಹಗ್ಗ. ಬನ್ನಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈಗ ಅಲ್ಲಿನ ವಿದ್ಯಾರ್ಥಿಗಳು ರಂಗೋಲಿಯನ್ನು ಹಾಕಿದ್ದಾರೆ ನೋಡಿ. ಈ ಥರ ದೊಡ್ಡ ದೊಡ್ಡ ರಂಗೋಲಿಗಳನ್ನು ಬಿಡಿಸಿದ್ದಾರೆ ನೋಡಿ ಸ್ನೇಹಿತರೆ. ಈಗ ಬನ್ನಿ ಸ್ನೇಹಿತರೆ, ಈಗ ಹೋಗೋಣ ನೋಡಿ. ಈ ಥರ ಇದೆ ನೋಡಿ ಸ್ನೇಹಿತರೆ. ಹೋಗಂಬರಿ ತೇರಿನ ಹತ್ತಿರ ಹೋಗೋಣ. ಹೋಗಿ ನೋಡಿ ಸ್ನೇಹಿತರೆ, ಈ ಥರ ಮಾಡಿದರೆ ಅಲ್ಲೇ ಅಲ್ಲೇ ಆ ರಂಗೋಲಿಯನ್ನು ಕಾಯ್ತಾ ಇದ್ದಾರೆ ಅಲ್ಲಿನ ವಿದ್ಯಾರ್ಥಿನಿಯರು. ಇಲ್ಲಾಂದರೆ ಜನಗಳು ಅದರ ಮೇಲೆ ಅಡ್ಡಾಡಿ ಎಲ್ಲ ರಂಗೋಲಿ ಕೆಡಿಸ್ತಾರೆ. ಆದ ಕಾರಣ ಅದನ್ನು ನೋಡಿಕೊಳ್ಳಲು ಅಲ್ಲಿನ ಮಠದ ವಿದ್ಯಾರ್ಥಿನಿಯರು ಅದನ್ನು ಕಾಯ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಈಗ ತೇರ ಹತ್ತಿರ ಬಂದ್ವಿ. ಇನ್ನೂ ಅಲಂಕಾರ ಏನು ಮಾಡಿಲ್ಲ, ಹೂವಿನ ಅಲಂಕಾರ ಇನ್ನೂ ಏನಾಗಿಲ್ಲ ಇನ್ನು. ಬನ್ನಿ ಸ್ನೇಹಿತರೆ, ನೋಡಿ ಈ ಥರ ಇದೆ, ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಈ ಸಮಯ ಎರಡು ಗಂಟೆ, ಎರಡು ಗಂಟೆ ಅಂದರೆ ನಾವು ಭಾಳ ಟೈಮ್ ಇದೆ. ಆದ ಕಾರಣ ಹಿಂದಡಿ ಆಗ್ತಿದ್ದಂಗೆ ಹೂವಿನ ಅಲಂಕಾರ ಹಿಂದಡಿ ಮಾಡ್ತಿದ್ದಂಗೆ ಇದ್ದಾರೆ ನೋಡಿ ಸ್ನೇಹಿತರೆ. ಹೆಣ್ಣು ಮಕ್ಕಳು ಫೋಟೋ ತೆಗೆದುಕೊಳ್ತಿದ್ದಾರೆ. ಅದೇ ಗ್ಯಾಪಲ್ಲಿ ನಾವು ತೆಗೆದುಕೊಂಡೆವು ಫೋಟೋಗಳನ್ನು ನೋಡಿ. ಈ ಥರ ಮಾಡಿದ್ದಾರೆ. ಇದೇ ಮೊದಲ ಬಾರಿ ಸ್ನೇಹಿತರೆ ನಾನು ಕೊಪ್ಪಳ ಗವಿಮಠ ಜಾತ್ರೆಗೆ ಬಂದಿದ್ದು. ನಾನು ಕೂಡ ಆಶ್ಚರ್ಯಕನಾದೆ ನೋಡಿ ಸ್ನೇಹಿತರೆ. ಇದು ನಮ್ಮ ಕೊಪ್ಪಳ ಜಿಲ್ಲೆ ನೋಡಿ. ಜನಸಂಖ್ಯೆ ಇನ್ನೂ ಬಂದಿಲ್ಲ, ಬಂದಿದ್ದಾರೆ ಅಲ್ಲಿ ಇಲ್ಲಿ ಅಂತ ಇದ್ದಾರೆ ನೋಡಿ ಸ್ನೇಹಿತರೆ. ಇದೆ ಈಗ ನಾವಲ್ಲಿ ಮೇಲೆ ಹೋಗ್ಬೇಕು. ಅಲ್ಲಿ ಹೋಗಿ ಬೆಟ್ಟದ ಮೇಲೆ ಹೋಗಿ ಬರೋಣ ಸ್ನೇಹಿತರೆ. ಬರೀ ಹೋಗೋಣ ನೋಡಿ ಸ್ನೇಹಿತರೆ. ಮೊದಲು ದರ್ಶನ ತಗೊಂಬರೋಣ ಸ್ನೇಹಿತರೆ. ಬನ್ನಿ ಹೋಗೋಣ ನೋಡಿ, ಇಲ್ಲೇ ಹೋಗ್ಬೇಕು ನೋಡಿ. ಈ ಥರ ಜನಗಳು ಹೊಂಟಿದ್ದಾರೆ, ಹೋಗೋಣ ಬನ್ನಿ.
ನೋಡಿ, ಈ ಥರ ತೇರು ನೋಡಿ ಹಿಂಗೆ ಹೋಗಿ ಜನಗಳು ಹೊಂಟಿದಾರಲ್ಲ, ಅದೇ ದಾರಿಗೆ ಹೋಗಬೇಕು. ಅದೇ ದಾರಿಗೆ ಹೋಗಿ ನೋಡಿ ಜನಗಳು ಹೊಂಟಿದಾರಲ್ಲ, ನಾವು ಕೂಡ ಒಳಗೆ ಹೋಗಿ ದರ್ಶನವನ್ನು ತೆಗೆದುಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಇದೇ ಮಹಾದ್ವಾರ, ಮಠದೊಳಗೆ ಹೋಗುವ ಮಹಾದ್ವಾರ. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ, ಕ್ಯಾಮ್ರಾ ಅಲವಿಲ್ಲ, ಆದರೂ ನಾವು ಇದು ಮಾಡಿ ಮಾಡ್ತಾಯಿದ್ದೀವಿ. ನೋಡಿ, ಆ ಥರ ಸ್ವಚ್ಛತೆ ಬಗ್ಗೆ ಬಹಳ ಗಮನ ಹರಿಸಿದ್ದಾರೆ ಮಠದ ಆಡಳಿತ ಮಂಡಳಿ. ನೋಡಿ, ಸ್ವಚ್ಛವಾಗಿ ಇಟ್ಟಿದ್ದಾರೆ. ಏನು ನೋಡಿ ಸ್ನೇಹಿತರೆ, ಕಲ್ಯಾಣಿ. ಇಲ್ಲಿ ಕೂಡ ತೆಪ್ಪೋತ್ಸವ ಕಾರ್ಯಕ್ರಮ ನಡೀತಂತೆ. ನೋಡಿ ಸ್ನೇಹಿತರೆ, ಇದೇ ಕಲ್ಯಾಣಿಯಲ್ಲಿ. ನೋಡಿ, ಈಗ ನಾವು ಅಲ್ಲಿ ಮೇಲೆ ಹೋಗಬೇಕು. ಬನ್ನಿ ಸ್ನೇಹಿತರೆ, ಈಗ ಮೇಲೆ ಹೋಗೋಣ. ನೋಡಿ, ಮುಂದೆ ನಮ್ಮ ಮಳೆ ಹೊಂಟಿದ್ದಾನೆ, ಅವನು ಕೂಡ ಇಲ್ಲೇ ಓದಿದ್ದಾನಂತೆ. ಅವನಿಗೆಲ್ಲ ಗೊತ್ತು, ಎಲ್ಲಿ ಅಡ್ಡಾಡಿದ್ರೆ ಗೊತ್ತು. ಅವನೇ ನಮಗೆ ಕರ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಅವನಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಬೆಟ್ಟವನ್ನು ಏರಿಕೊಂಡು ಹೋಗೋಣ. ನೋಡಿ, ಈ ಥರ ಏರ್ಬೇಕು ಸ್ನೇಹಿತರೆ. ಬಿಸಿಲಿತ್ತು, ಬಹಳ ಬಿಸಿಲಿತ್ತು ಅವತ್ತು. ಚಪ್ಪಲಿ ಕೂಡ ಹಾಕ್ಕೊಂಡು ಹೋಗಂಗಿಲ್ಲ, ಕಾಲು ಬಿಸಿ ಆಯಿತು, ಸುಟ್ಟವು. ಬನ್ನಿ ಸ್ನೇಹಿತರೆ, ಜನಗಳು ನೋಡಿ ನೋಡಿ ಬರ್ತಾ ಇದ್ದಾರೆ. ನಾವು ಈಗ ಹೊಂಟಿದ್ದೇವೆ, ಬನ್ನಿ ಹೋಗೋಣ. ನೋಡಿ, ಆ ಥರ ಕಾಣ್ತಾ ಇದೆ. ನೋಡಿ, ತೇರು ಜೂಮ್ ಆಗಿ ತೋರಿಸ್ತಾ ಇದ್ದೀನಿ. ಅಲ್ಲಿದ್ದ ಬಂದೀವಿ ಈಗ. ನೋಡಿ, ಇನ್ನು ಮೇಲೆ ಹೋಗಬೇಕು, ಇನ್ನು ಮೇಲೆ ಹೋಗ್ಬೇಕು, ಅಲ್ಲಿ ಫುಲ್ಲು ಟಾಪಿಗೆ ಹೋಗ್ಬೇಕು. ನೋಡಿ, ಈ ಥರ ಕಾಣ್ತಾ ಇದೆ ಮೇಲಿದ್ದ ಕೊಪ್ಪಳ ಜಿಲ್ಲೆ ಈ ರೀತಿ ಕಾಣ್ತಾ ಇದೆ. ಇದು ಕೊಪ್ಪಳ ಜಿಲ್ಲೆಯ ಮಧ್ಯಭಾಗದಲ್ಲಿದೆ ಮಠ, ಗವಿಸಿದ್ದೇಶ್ವರ ಮಠ. ಸುತ್ತಲೂ ಯಾವ ಥರ ಇದೆ ನೋಡಿ ಸ್ನೇಹಿತರೆ, ಸೂಪರಾಗಿ ಕಾಣ್ತಾ ಇದೆ. ನೋಡಿ, ಆ ಥರ ಕಾಣ್ತಾ ಇದೆ ನೋಡಿ. ಬೆಟ್ಟ ಸುತ್ತಲೂ ಬೆಟ್ಟ ಗುಡ್ಡಗಳು ಸ್ನೇಹಿತರೆ. ನಾವು ಈಗ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ ಸ್ನೇಹಿತರೆ, ಬನ್ನಿ. ನೋಡಿ, ಇದು ಟಾಪು ಫುಲ್ಲಿದೆ, ಮೇನ್ ಟಾಪ್. ಇಲ್ಲಿ ಎಲ್ಲ ಸೇಫ್ಟಿಗೋಸ್ಕರ ಅಲ್ಲಿನ ಮಠದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕಾಯುವುದಕ್ಕೆ ಬಿಟ್ಟಿದ್ದಾರೆ ನೋಡಿ. ಇಲ್ಲಾಂದರೆ ಅದು ಜನಗಳು ಯಾವ ರೀತಿ ಮಾಡ್ತಾರೆ ನೋಡಿ ಸ್ನೇಹಿತರೆ. ಅದೇ ಮುಂದೇನು ಕಾಣ್ತಾ ಇದೆ ಗೋಪುರ, ಅದೇ ಶ್ರೀ ಗವಿಸಿದ್ದೇಶ್ವರ ಗರ್ಭಗುಡಿ. ನೋಡಿ ಸ್ನೇಹಿತರೆ, ಅದೇ ಜೂಮ್ ಹಾಕಿ ತೋರಿಸ್ತಾ ಇದೆ ನೋಡಿ, ಅದೇ ಗರ್ಭಗುಡಿ. ನೋಡಿ, ಆ ಥರ ಕಾಣ್ತಾ ಇದೆ ಕೊಪ್ಪಳ ಜಿಲ್ಲೆ ಮೈದಾನ ಯಾವ ಥರ ಕಾಣ್ತಿದೆ ನೋಡಿ ಸ್ನೇಹಿತರೆ.
ಇದು ಮೇಲೆ ಕಲ್ಲಿನ ಕಂಬಗಳು ಯಾವ ಥರ ಡಿಸೈನ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ, ಬರೀ ಕಂಬಗಳು. ಬನ್ನಿ ಯಾವ ಥರ ನೋಡಿ ಬೆಟ್ಟ ಇದೆ, ಹಿಂದೆಲ್ಲ ಕಲ್ಲು ಬೆಟ್ಟ. ಇಲ್ಲಿ ರಾತ್ರಿ ಹೊತ್ತು ಫಂಕ್ಷನ್ಗಳು ನಡೀತವೆ ಸ್ನೇಹಿತರೆ, ಕಾರ್ಯಕ್ರಮ ರಾತ್ರಿ ಹೊತ್ತು ನಡೀತವೆ, ರಾತ್ರಿ ಹೊತ್ತು ಕಾರ್ಯಕ್ರಮ ನಡೀತವೆ.
ಅದ.
ಬನ್ನಿ ಸ್ನೇಹಿತರೆ ನೋಡಿ, ಈಗ ಅಲ್ಲಿಂದ ಬಂದೀವಿ, ಮೇಲಿಂದ ಬಂದೀವಿ, ಈಗ ಕೆಳಗೆ ಇಲ್ಲಿ ನಿಂತಿದ್ದೀವಿ, ಅಲ್ಲಿಂದ ಇಲ್ಲಿಗೆ ಬಂದೀವಿ. ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಪ್ರಸಾದ ನಿಲಯ ಇದೆ, ದಾಸೋಹ. ಬನ್ನಿ ಸ್ನೇಹಿತರೆ, ದಾಸೋಹ ನೋಡಿ ಇದೆ, ಮಹಾದಾಸೋಹ. ಇಲ್ಲಿದ್ದ ಒಳಗೆ ಎಂಟ್ರೆನ್ಸ್ ಹೋಗಬೇಕು ನೋಡಿ, ಮಹಾದಾಸೋಹ ನೋಡಿ. ಎಲ್ಲ ಕ್ಯೂ ಮೂಲಕ ಹೋಗಬೇಕು. ಜನಗಳು ಹೊಂಟಿದ್ದಾರೆ, ನಾವು ಕೂಡ ಹೋಗೋಣ ಬನ್ನಿ, ಪ್ರಸಾದವನ್ನು ತೆಗೆದುಕೊಂಡು ಬರೋಣ. ನೋಡಿ ಒಳಗೆ ಹೋಗುವ ದಾರಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬೇರೆ ಬೇರೆ ಸಾಲಾಗಿ ಹೋಗಬೇಕು, ಆ ರೀತಿ ಮಾಡಿದ್ದಾರೆ ನೋಡಿ. ಊಟ ಕ್ಯೂ ನಿಂತಿದ್ದೀವಿ, ಪ್ರಸಾದ ತೆಗೆದುಕೊಳ್ಳಿ ಕ್ಯೂ ನಿಂತಿದ್ದೀವಿ ನೋಡಿ. ಇದೇ ಥರ ಐದು ಐಟಮ್ ಇದೆ: ಮಾಲ್ದಿ, ತುಪ್ಪ, ಬದನೆಕಾಯಿ ಪಲ್ಯ, ರೊಟ್ಟಿ, ಹೆಸರು ಕಾಳು. ನೋಡಿ ನಾನು ಹಾಕ್ಸಿಕೊಂಡು ಬಂದು, ನನ್ನ ಅಳಿಯನು ಕೂಡ ಹಾಕ್ಸಿಕೊಂಡು ಬರ್ತಾ ಇದೆ ನೋಡಿ. ಅವನೇ ನನ್ನ ಅಳಿಯ. ನಾನು ಬರೀ ಮಾಲ್ದಿಯನ್ನು ಹಾಕ್ಸಿಕೊಂಡೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಇವರು ಸಿಂಧನೂರು ಭಕ್ತರು ಜಿಲೇಬಿಯನ್ನು ಮಾ ಜಿಲೇಬಿಯನ್ನು ಮಾಡ್ತಾ ಇದ್ದಾರೆ ನೋಡಿ, ಯಾವ ರೀತಿ ಮಾಡ್ತಾ ಇದ್ದಾರೆ. ಮಿನಿಮಮ್ ಮುನ್ನೂರಿಂದ ಮುನ್ನೂರೈವತ್ತು ಬಾಣಸಿಗರು ಕೈ ಚಳಕದಲ್ಲಿ ಮಾಡ್ತಕ್ಕಂಥ ಜಿಲೇಬಿ ಸ್ನೇಹಿತರೆ. ಇದರ ಜೊತೆಗೆ ಮಹಿಳೆಯರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಜಿಲೇಬಿಯನ್ನು ಬಾಸ್ಕಿಗೆ ಜೋಡಿಸಿಕೊಳ್ಳುವರು ನೋಡಿ. ಗಂಡು ಮಕ್ಕಳು ಜಿಲೇಬಿಯನ್ನು ಹಾಕ್ತಾರೆ, ಅದನ್ನು ರೆಡಿಯಾದ ಜಿಲೇಬಿಯನ್ನು ಮಹಿಳೆಯರು ಬಾಕ್ಸಿಗೆ ಜೋಡಿಸುತ್ತಾರೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಮಹಿಳೆಯರು ಜಿಲೇಬಿಯನ್ನು ಬಾಕ್ಸಿಗೆ ಜೋಡಿಸುತ್ತಾರೆ ನೋಡಿ ಸ್ನೇಹಿತರೆ. ಇದೇ ಸಿಹಿ ಕೊಠಡಿ, ಅಂದರೆ ಎಲ್ಲ ಊರುಗಳಿಂದ ಬಂದಂಥ ಸಿಹಿ ಕೊಠಡಿ. ಇಲ್ಲೆಲ್ಲ ಶೇಖರಣೆ ಮಾಡಿಟ್ಟಿದ್ದಾರೆ. ಬೂಂದಿ, ಕರ್ಚಿಕಾಯಿ, ಶೇಂಗಾ ಹೋಳ್ಗೆ, ಮಾಲ್ದಿ ಎಲ್ಲ ಇಲ್ಲಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಇದು ರೊಟ್ಟಿ ಕೊಠಡಿ ಸ್ನೇಹಿತರೆ. ರೊಟ್ಟಿಗಳು ಇಂಥವು ಮೂರು ಗೋಡನ್ ಇದೆ ಅಂತ ಸ್ನೇಹಿತರೆ. ರೊಟ್ಟಿ ಕೇಂದ್ರ ನೋಡಿ, ಯಾವ ರೀತಿ ರೊಟ್ಟಿಯನ್ನು ಭಕ್ತರು ನೀಡಿದಂಥ ರೊಟ್ಟಿಗಳನ್ನು ಇಲ್ಲಿ ಶೇಖರಣೆ ಮಾಡಿಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದೇ ಮೆಗಾ ಕಿಚನ್, ರೈಸ್ ಇಟ್ಟು ರೈಸ್ ಅಕ್ಕಿ ಚೀಲ ಇಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಒಲೆಯಲ್ಲಿ ಇಡ್ಲಿ ಇಡ್ಲಿ ಒಲೆ ಸುಟ್ಟ ಕಟ್ಟಿಗೆ ಸುಟ್ಟ ಇಡ್ಲಿಗಳು ಇವು ನೋಡಿ ಸ್ನೇಹಿತರೆ. ಇದು ಮಾದಲಿ. ಇಂಥವು ಮೂರು ಗುಡ್ಡೆಗಳು ಇದೆ ಸ್ನೇಹಿತರೆ. ಒಂದು, ಎರಡು, ಮೂರು ಗುಡ್ಡೆಗಳು ಮಾದಲಿ.
ನೋಡಿ ಸ್ನೇಹಿತರೆ, ಈ ರೀತಿ ಇದೆ. ಇಲ್ಲಿದ್ದ ಮುಂದೆನೇ ಕಿಚನ್ ಇದೆ. ನೋಡಿ ಸ್ನೇಹಿತರೆ, ಇದು ರೈಸ್ ಮಿನಿಮಮ್ ಹದಿನೈದು ಬೋಗುಣಿ ಇದೆ ಸ್ನೇಹಿತರೆ. ಅಂದರೆ ನಮ್ಮ ಕಡೆ ಡಬರಿ ಅಂತಾರೆ. ನೋಡಿ, ಹದಿನೈದು ಬೋಗುಣಿ ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದಾರೆ ಅನ್ನ ಮಾಡುವುದಕ್ಕೆ. ಆ ಕಡೆ ಅನ್ನ ಬಸಿಯುವುದಕ್ಕೆ ಸಣ್ಣ ಪಾತ್ರೆಗಳನ್ನು ಇಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಬೆಟ್ಟದಂಗೆ ಕಟ್ಟಿಗೆ ಕಟ್ಟಿಗೆಗಳನ್ನು ಜೋಡಿಸಿದ್ದಾರೆ ಇಲ್ಲಿನ ವಿದ್ಯಾರ್ಥಿಗಳು. ನೋಡಿ ಸ್ನೇಹಿತರೆ, ಈಗ ನೋಡಿ ಸ್ನೇಹಿತರೆ, ರೈಸನ್ನು ಭಕ್ತರಿಗೆ ಬಡಿಸುವುದಕ್ಕೆ ರೈಸ್ಗಳನ್ನು ಚಲಿಕೆಯ ಮೂಲಕ ತುಂಬುತ್ತಿದ್ದಾರೆ. ನೋಡಿ ಸ್ನೇಹಿತರೆ, ಅಲ್ಲಿನ ವಿದ್ಯಾರ್ಥಿಗಳು ತುಂಬ್ತಾ ಇದ್ದಾರೆ. ಯಾವ ರೀತಿ ತುಂಬ್ತಾ ಇದ್ದಾರೆ ನೋಡಿ ಸ್ನೇಹಿತರೆ ರೈಸುಗಳನ್ನು. ನೋಡಿ ಸ್ನೇಹಿತರೆ, ಇದು ಒಂದು ಎರಡು ಮೂರು, ಒಟ್ಟು ಮೂರು ಗುಡ್ಡೆಗಳು ರೈಸ್. ಇಲ್ಲಿ ಇದು ಒಂದು ಎರಡು ನೋಡಿ ಈ ರೀತಿ ತುಂಬ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಸಾಂಬಾರು. ಇಂಥವು ಎಂಟು ಕಪ್ಪರಿಗೆಗಳಿವೆ ಸ್ನೇಹಿತರೆ. ಇಂಥವು ಎಂಟು ಕಪ್ಪರಿಗಳು ಸಾಂಬಾರುಗಳನ್ನು ತುಂಬಿದ್ದಾರೆ, ತುಂಬು ತುಂಬಿದ್ದೇವೆ. ನೋಡಿ ಸ್ನೇಹಿತರೆ, ಒಂದು ಕಪ್ಪರಿಗೆ ಇಪ್ಪತ್ತೈದು ಸಾವಿರ ಜನ ಉಡ್ತಾರಂತೆ. ನೋಡಿ ಸ್ನೇಹಿತರೆ, ಸಾಂಬಾರನ್ನು ಯಾವ ರೀತಿ ವಾಲ್ ಮೂಲಕ ಬೊಗಣಿಗೆ ಹಾಕಿಕೊಳ್ತಿದ್ದಾರೆ ನೋಡಿ ಸ್ನೇಹಿತರೆ. ಯಾವ ರೀತಿ ಐಟಮ್ ಈ ರೀತಿ ತುಂಬ್ಕೊಳಕ್ಕಾಗಲ್ಲ, ಆದಕ್ಕೆ ಅದರ ಮೂಲಕ ವಾಲ್ ಮೂಲಕ ಸಾಂಬಾರನ್ನು ತೆಗಿತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಹುಂಚೆಹಣ್ಣು, ಹುಂಚೆಹಣ್ಣು ನೆನೆ ಇಟ್ಟಿದ್ದಾರೆ. ನೋಡಿ, ಇಲ್ಲೆಲ್ಲ ಸಾಂಬಾರು ಇವೆಲ್ಲ ರೆಡಿಯಾಗಿದೆ, ಎಂಟು ಕಪ್ಪರಿಗೆ ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಇದು ನೋಡಿ ಸ್ನೇಹಿತರೆ, ಬದಲು ಇದು ಪಲ್ಯ, ಇದು ಪಲ್ಯ ನೋಡಿ ಈಗ ಮಾಡ್ತಾ ಇದ್ದಾರೆ. ಪಲ್ಯ ಒಂದು ಸ್ಟಾಕ್ ಇದೆ, ಒಂದು ಪಲ್ಯವನ್ನು ರೆಡಿ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಪಲ್ಯವನ್ನು ಮಾಡುವ ತಿಳಿಸ್ತಿದ್ದಾರೆ. ನೋಡಿ ಸ್ನೇಹಿತರೆ, ಪಲ್ಯಗಳನ್ನು ಊಟ ಬಡಿಸುವುದಕ್ಕೆ ತುಂಬಿಕೊಳ್ತಿದ್ದಾರೆ. ಇದೇ ನೋಡಿ ಸ್ನೇಹಿತರೆ, ಮೆಗಾ ಊಟ, ಜನಗಳು ಭಕ್ತರು ಮಾಡ್ತಕ್ಕಂಥ ಊಟ. ಅಲ್ಲಿದ್ದ ಈ ಲೈನ್ಗೆ ಯಾವ ರೀತಿ ಬಡ್ಸಕ್ಕೆ ಹಚ್ಚಿದ್ದಾರೆ ನೋಡಿ ನಿಂತುಕೊಂಡು. ದೊಡ್ಡ ಮೆಗಾ ಕಿಚನ್ ಅಂತಂದು ಹೇಳಬಹುದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ಕ್ಯೂ ಇದೆ, ಲೈನ್ಗೆ ಸಾಲಾಗಿ ಬಡಿಸ್ತಾ ಇದ್ದಾರೆ ನೋಡಿ. ಈ ಥರ ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ಕಿಚನಿಗೆ ಹೋಗೋಣ ಸ್ನೇಹಿತರೆ. ನೋಡಿ, ಮತ್ತೆ ಒಮ್ಮೊಮ್ಮೆ ಕಿಚನಿಗೆ ಬಂದ್ವಿ. ನೋಡಿ, ರೈಸ್ ತುಂಬ್ತಾ ಇದ್ದಾರೆ. ನೋಡಿ, ಮತ್ತೊಂದು ಗೋಡನ್ ತೋರಿಸ್ತಾ ಇದ್ದಾರೆ. ಒಟ್ಟು ಮೂರು ಗೋಡನ್ ಎಂದರೆ ಸ್ನೇಹಿತರೆ, ರೊಟ್ಟಿ ಅಂದ್ರೆ ಇದು ಒಂದು ಕೂಡ ಒಂದು ರೊಟ್ಟಿ ಗೋಡನ್. ಯಾವ ರೀತಿ ನೋಡಿ ಬೆಟ್ಟದಂಗೆ ಸುರಿಬಿಟ್ಟಿದ್ದಾರೆ ರೊಟ್ಟಿಗಳನ್ನು. ನೋಡಿ ಸ್ನೇಹಿತರೆ, ಈ ಥರ ಮಾಡಿದ್ದಾರೆ. ಬನ್ನಿ ಸ್ನೇಹಿತರಿಗೆ, ಹೊರಗಡೆ ಹೋಗೋಣ. ನೋಡಿ, ಹೊರಗಡೆ ಹೋಗಿ ಪ್ರಸಾದ ನೋಡಲು ಹೊರಗೆ ಬಂದ ತಕ್ಷಣ ನಮಗೆ ನೋಡಿ ಸ್ನೇಹಿತರೆ ಈ ಥರ ಕಾಣುತ್ತೆ. ಪಾನ್, ಬೇಡ ಪಾನ್ ಊಟ ಮಾಡಿಕೊಂಡು ಒಂದು ಸಿಹಿ ಪಾನನ್ನು ತಿನ್ನುವುದು. ನೋಡಿ, ಇಲ್ಲೆಲ್ಲ ಸಾಲಾಗಿ ಅಂಗಡಿಗಳನ್ನು ಇಟ್ಟಿದ್ದಾರೆ ಪಾನ್ ತಿನ್ನುವುದಕ್ಕೆ. ನಾವು ಕೂಡ ಒಂದು ಪಾನನ್ನು ತಿಂದೆವು.
ಊಟ ಆದಮೇಲೆ ಒಂದು ಪಾನ ತಿನ್ನೋ ಇಲ್ಲಿ ತಿಂದೆವು ಸ್ನೇಹಿತರೆ. ನಾವು ಕೂಡ ಒಂದು ಪಾನನ್ನು ತಿಂದೆವು. ಬನ್ನಿ ಸ್ನೇಹಿತರೆ, ಈಗ ರಥೋತ್ಸವ ಹೂವಿನ ಅಲಂಕಾರದಿಂದ ರೆಡಿಯಾಗಿ ನಿಂತಿದೆ ನೋಡಿ. ಈ ರೀತಿ ಕಾಣ್ತಾ ಇದೆ, ಈ ರೀತಿ ರೆಡಿಯಾಗಿ ನಿಂತಿದೆ, ಈ ರೀತಿ ರೆಡಿಯಾಗಿ ನಿಂತಿದೆ ನೋಡಿ ಸ್ನೇಹಿತರೆ. ಜನರಾಗಲೇ ಕಲಿತಾ ಇದ್ದಾರೆ. ಆಗಲೇ ಮೂರುವರೆ ಮೇಲೆ ಆಯಿತು. ಒಂದು ಜನಗಳು ಕಾಯ್ತಾ ಇದ್ದಾರೆ. ಆಗಲೇ ಹೂವಿನ ಅಲಂಕಾರದಿಂದ ತೇರು ಕಂಗೊಳಿಸುತ್ತಿದೆ ನೋಡಿ ಸ್ನೇಹಿತರೆ, ಯಾವ ರೀತಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇದು ಕುಸ್ತಿ ಪಂದ್ಯಾವಳಿಗಾಗಿ ರೆಡಿಯಾದಂಥ ಅಂಗಣ ನೋಡಿ. ಕುಸ್ತಿ ಪಂದ್ಯಾವಳಿ ಕೂಡ ನಡೆಸ್ತಾರೆ ಸ್ನೇಹಿತರೆ ನೋಡಿ. ಬನ್ನಿ ಸ್ನೇಹಿತರೆ, ಈಗ ಜಾತ್ರೆ ಅಂದಮೇಲೆ ಮನೋರಂಜನೆಗೆ ಮನೋರಂಜನೆ ಅಂತ ಇರಲೇಬೇಕಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡಿ ಈಗ ಯಾವ ರೀತಿ ಇದೆ ನೋಡಿ ಸ್ನೇಹಿತರೆ, ಎಲ್ಲ ಆಟೋ ಆಡುವುದಕ್ಕೆ ನೋಡಿ ಸ್ನೇಹಿತರೆ. ಇದು ಮಕ್ಕಳು ಮಕ್ಕಳಿಗೆ ಟ್ರೈನ್ ವ್ಯವಸ್ಥೆ, ಚಿಕ್ಕ ಮಕ್ಕಳಿಗೆ ಟ್ರೈನ್ ವ್ಯವಸ್ಥೆ ಇದೆ ನೋಡಿ. ನೋಡಿ ಮತ್ತೆ ಏರೋಪ್ಲೇನ್ ವ್ಯವಸ್ಥೆನೇ ಇದೆ ನೋಡಿ ಸ್ನೇಹಿತರೆ. ಕಾರ್ ವ್ಯವಸ್ಥೆ ಇದೆ ನೋಡಿ ಸ್ನೇಹಿತರೆ ಮಕ್ಕಳಿಗಾಗಿ ನೋಡಿ ಸ್ನೇಹಿತರೆ. ಇದು ಒಂದು ಕೂಡ ಏರೋಪ್ಲೇನ್ ವ್ಯವಸ್ಥೆ ಇದೆ ನೋಡಿ. ಜಾತ್ರೆ ಅನ್ನೋದು ಇದಂತೂ ವಿಶೇಷವಾದ ಸ್ನೇಹಿತರೆ. ಪ್ರತಿಯೊಂದು ಜಾತ್ರೆಯಲ್ಲಿ ಜಾಸ್ತಿ ಜನರು ಇದನ್ನ ಆಟ ಆಡ್ತಾರೆ. ಇದು ಒಂದು ಅದೊಂದು ಜೈಂಟ್ ವೀಲ್ ಒಂದು ನೋಡಿ ಸ್ನೇಹಿತರೆ. ಚಿಕ್ಕ ಮಕ್ಕಳು ತಮ್ಮ ಎರಡು ಕೈಗಳಿಂದ ಹ್ಯಾಂಡಲ್ ಮೂಲಕ ತಿರುಗಿಸ್ತಾ ಇದ್ದಾರೆ. ಹಡಗು ನೀರಿನ ಮೇಲೆ ತೇಲ್ತಾ ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಬ್ಬರು ಇದ್ದಿಲ್ಲ ಸ್ನೇಹಿತರೆ, ಭಾಳ ಡೇಂಜರ್ ಆಗಿದೆ ಈ ಗೇಮು. ಭಾಳ ಡೇಂಜರ್ ಅಂದರೆ ಡೇಂಜರ್ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮಕ್ಕಳು ಇದು ನೋಡಿ ಸ್ನೇಹಿತರೆ, ಇದು ಕಾರ ಪಳಾರ ಅಂತಲ್ಲ ನೋಡಿ ಸ್ನೇಹಿತರೆ. ಇದು ಒಂದು ಲೈನ್ ಹೊಡೆದಿದ್ದಾರೆ, ಕೊಡುವವರನ್ನು ಕೇಳಬೇಡ, ಕೊಟ್ಟವರನ್ನು ಮರೆಯಬೇಡ ಅಂತ ಎಂಥ ಸಾಲು ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದು ಕೂಡ ಬೆಟ್ಟದ ಮೇಲಿಂದ ಕೆಳಗಡೆ ತೋರಿಸಿದಿಂದ ಕಲ್ಯಾಣಿ ಬೆಟ್ಟದ ಮೇಲಿಂದ ಯಾವ ರೀತಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇವು ನೋಡಿ ಸುತ್ತಲೂ ಕೊಪ್ಪಳ ಬೆಟ್ಟಗಳು ಇದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಊಟ ಬೆಟ್ಟದ ಮೇಲಿಂದ ಯಾವ ರೀತಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ.
ಬನ್ನಿ ಸ್ನೇಹಿತರಿಗೆ, ಸಂಜೆ ಆಯಿತು, ತೇರು ಎಳೆಯುವ ಸಮಯ ಆಯಿತು. ಬನ್ನಿ ಸ್ನೇಹಿತರೆ, ತೇರು ಎಳಿತಾ ಇದೆ, ನೋಡಿಕೊಂಡು ಹೋಗೋಣ ಸ್ನೇಹಿತರೆ. ಬನ್ನಿ ಈಗ ಒಂದು ಬನ್ನಿ ಸ್ನೇಹಿತರಿಗೆ ಒಂದು ಗವಿಸಿದ್ದಪ್ಪನ ಭಕ್ತಿಗೀತೆಯನ್ನು ಆಲಿಸೋಣ.
ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನೋ ವಿಶ್ವೇಶ್ವರ ಗವಿಸಿದ್ದೇಶ್ವರ. ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನೋ ವಿಶ್ವೇಶ್ವರ ಗವಿಸಿದ್ದೇಶ್ವರ. ಭಕ್ತರಿಗೆ ಬೇಡಿದ ಭಾಗ್ಯವನ್ನು ನೀಡಲು, ದಾಸೋಹದಮೃತವ ಎಲ್ಲರಿಗೂ ಉಣಿಸಲು, ಶಿವತತ್ವ ಸಾರವ ಸರ್ವರಿಗೂ ಸಾರಲು ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನ ವಿಶ್ವೇಶ್ವರ ಗವಿಸಿದ್ದೇಶ್ವರ. ಕೊಪ್ಪಳಕ್ಕೆ ಬೊಪ್ಪುಳ್ಳ ಮಹದೇವನಾಗಿ, ತಪ್ಪುಗಳ ತಿದ್ದುವ ಗುರುದೇವನಾಗಿ. ಕೊಪ್ಪಳಕ್ಕೆ ಬೊಪ್ಪುಳ್ಳ ಮಹದೇವನಾಗಿ, ತಪ್ಪುಗಳ ತಿದ್ದುವ ಗುರುದೇವನಾಗಿ, ಗುರುಲಿಂಗ ಜಂಗಮರ ಹಿರಿಮೆಯ ತಿಳಿಸಿ ಸದ್ಧರ್ಮ ದಾರಿಯಲ್ಲಿ ಭಕ್ತರ ನಡೆಸಿ, ಗುರುಲಿಂಗ ಜಂಗಮರ ಹಿರಿಮೆಯ ತಿಳಿಸಿ ಸದ್ಧರ್ಮ ದಾರಿಯಲ್ಲಿ ಭಕ್ತರ ನಡೆಸಿ, ಅಷ್ಟ ಆವರಣಗಳ ಅರಿವನ್ನು ನೀಡಿ ಗುರು ಮಹಿಮೆ ತಾಸಾರಲು ಕೊಪ್ಪಳದ ಗವಿಯಲ್ಲಿ ಕೈಲಾಸ ತಂದಿಟ್ಟನ ವಿಶ್ವೇಶ್ವರ ಗವಿಸಿದ್ದೇಶ್ವರ. ಭಕ್ತರಿಗೆ ಬಂದಿರುವ ಕಷ್ಟ ಕರಗಿಸಲು, ನಂಬುತ್ತಾ ಬಂದವರ ಇಷ್ಟ ಪೂರೈಸಲು, ಭಕ್ತರಿಗೆ ಬಂದಿರುವ ಕಷ್ಟ ಕರಗಿಸಲು.
ಬನ್ನಿ ಸ್ನೇಹಿತರೆ, ಈಗ ತೇರು ಮುಕ್ತಾಯವಾಯಿತು. ಬನ್ನಿ ಸ್ನೇಹಿತರೆ, ಈಗ ಹೋಗೋಣ ಊರ ಕಡೆಗೆ. ಬನ್ನಿ ಸ್ನೇಹಿತರೆ, ಫುಲ್ ಗದ್ದಲ ಇತ್ತು. ಬನ್ನಿ ಸ್ನೇಹಿತರೆ, ಹೋಗೋಣ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಫಾಲೋ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಬನ್ನಿ, ಬಾಯ್ ಬಾಯ್.